Hello everyone, welcome back to Manassu Kannada vlogs. ತಾಯಿ ಲಕ್ಷ್ಮೀ ದೇವಿಯನ್ನು ಸಂಪತ್ತು, ಐಶ್ವರ್ಯ, ಹಣ, ಧನ ಧಾನ್ಯದ ಅಧಿದೇವತೆ ಅಂತಲೇ ಕರೆಯಲಾಗುತ್ತದೆ. ಲಕ್ಷ್ಮೀ ದೇವಿಯು ನಮಗೆ ಸಂಪತ್ತನ್ನು, ಹಣವನ್ನು ಕರುಣಿಸುವ ದೇವತೆ. ಯಾವ ಒಂದು ವ್ಯಕ್ತಿಗೆ ಆತನ ಜೀವನದಲ್ಲಿ ಲಕ್ಷ್ಮೀ ದೇವಿಯ ಆಶೀರ್ವಾದ, ಆಕೆಯ ಕೃಪೆ ಅನ್ನೋದು ಇರುತ್ತದೋ ಆತನು ಭವಿಷ್ಯದಲ್ಲಿ ಶ್ರೀಮಂತನಾಗುತ್ತಾನೆ. ಯಾವುದೇ ಒಂದು ಸಂಕಷ್ಟಗಳು ಕೂಡ ಬರುವುದಿಲ್ಲ, ಬಂದರೂ ಕೂಡ ಮಂಜಿನಂತೆ ಕರಗಿ ಹೋಗುತ್ತವೆ ಎನ್ನುವ ನಂಬಿಕೆ ಇದೆ. ಆ ಕಾರಣಕ್ಕಾಗಿಯೇ ಹೆಚ್ಚಾಗಿ ತಾಯಿ ಲಕ್ಷ್ಮೀ ದೇವಿಯನ್ನು ತುಂಬ ಜನ ಇಷ್ಟಪಟ್ಟು ಪೂಜೆಯನ್ನು ಮಾಡ್ತಾರೆ. ಹಲವಾರು ರೀತಿಗಳಲ್ಲಿ ಆಕೆಯನ್ನು ಮೆಚ್ಚಿಸಲು ಪ್ರಯತ್ನ ಪಡ್ತಾ ಇರ್ತಾರೆ. ಹಲವಾರು ಪೂಜೆ ವ್ರತಗಳನ್ನು ಲಕ್ಷ್ಮೀ ದೇವಿಗೆ ಅಂತಲೇ ಮಾಡ್ತಾ ಇರ್ತಾರೆ. ಅದರಲ್ಲೂ ಶುಕ್ರವಾರದಂದು ಲಕ್ಷ್ಮೀ ಪೂಜೆಗೆ ತುಂಬಾ ಪ್ರಶಸ್ತವಾದ ದಿನ. ಆ ದಿನದಂದು ಹೆಚ್ಚಾಗಿ ಲಕ್ಷ್ಮೀ ದೇವಿಗೆ ಪೂಜೆಯನ್ನು ಮಾಡ್ತಾರೆ. ನಮ್ಮ ಮನೆಯಲ್ಲಿ ಧನ ಧಾನ್ಯ ಅನ್ನೋದು ಹೆಚ್ಚಾಗಬೇಕು, ಸಂಪತ್ತು ವೃದ್ಧಿಯಾಗಬೇಕು, ನಮಗೆ ಅದೃಷ್ಟ ಹೆಚ್ಚಾಗಬೇಕು, ಹಾಗೆಯೇ ಮನೆಯಲ್ಲಿ ಸುಖ ಶಾಂತಿ ಅನ್ನೋದು ನೆಲೆಸಬೇಕು, ಅಖಂಡ ಐಶ್ವರ್ಯ ಅನ್ನೋದು ನಮಗೆ ಪ್ರಾಪ್ತಿಯಾಗಬೇಕು ಅಂತ ಬಯಸಿದರೆ ನಾವು ಲಕ್ಷ್ಮೀ ದೇವಿಯ ಪೂಜೆಗೆ ಪ್ರಶಸ್ತ ದಿನವಾದ ಶುಕ್ರವಾರದಂದು ತಪ್ಪದೇ ಈ ಎರಡು ಪುಟ್ಟ ಕೆಲಸಗಳನ್ನು ಮಾಡಲೇಬೇಕು. ಆ ಕೆಲಸಗಳನ್ನು ಮಾಡುವುದರಿಂದ ಲಕ್ಷ್ಮೀ ದೇವಿಯ ಆಶೀರ್ವಾದದಿಂದ ನಮ್ಮ ಮನೆಯಲ್ಲಿ ಹಣದ ಹೊಳೆಯೇ ಹರಿಯುತ್ತದೆ. ಹಣದ ಮಳೆಯನ್ನೇ ನಮ್ಮ ಮನೆಯಲ್ಲಿ ಸುರಿಸುತ್ತಾಳೆ. ಯಾವುದೇ ಒಂದು ಸಂಕಷ್ಟಗಳು ಬಂದರೂ ಕೂಡ ಅದನ್ನು ಫೇಸ್ ಮಾಡುವಂಥ ಶಕ್ತಿ ಕೊಡ್ತಾಳೆ. ಹಾಗೆಯೇ ನಮ್ಮ ಎಲ್ಲ ಕಷ್ಟಗಳನ್ನು ಕೂಡ ಮಂಜಿನಂತೆ ಕರಗುವಂತೆ ಮಾಡ್ತಾಳೆ. ಹಾಗಾದರೆ ಶುಕ್ರವಾರದ ದಿನದಂದು ತಪ್ಪದೆ ನಾವು ಮಾಡಬೇಕಾದ ಆ ಎರಡು ಚಿಕ್ಕ ಕೆಲಸಗಳು ಯಾವುದು ಅನ್ನೋದನ್ನು ಸಂಕ್ಷಿಪ್ತವಾಗಿ ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಅದಕ್ಕೂ ಮೊದಲು ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ತಪ್ಪದೆ ಕ್ಲಿಕ್ ಮಾಡಿ. ತಾಯಿ ಮಹಾಲಕ್ಷ್ಮಿಯನ್ನು ಮೆಚ್ಚಿಸೋದು ಸುಲಭದ ಮಾತೇ ಅಲ್ಲ, ಸುಲಭದ ಕೆಲಸನೇ ಅದು ಅಲ್ಲ. ತುಂಬಾ ಕಟ್ಟುನಿಟ್ಟಾಗಿ ಶ್ರದ್ಧೆ ಭಕ್ತಿಯಿಂದ ಆಕೆಯನ್ನು ಪೂಜಿಸಿದರೆ ಖಂಡಿತವಾಗಿಯೂ ಕೂಡ ಆಕೆ ನಮಗೆ ಒಲಿಯುತ್ತಾಳೆ. ಬೇಕಾಬಿಟ್ಟಿಯಾಗಿ ಲಕ್ಷ್ಮೀ ದೇವಿಯ ಪೂಜೆಯನ್ನು ಮಾಡಬಾರ್ದು, ಯಾವುದೇ ಲೋಪದೋಷಗಳನ್ನು ಕೂಡ ಆಕೆಯ ಪೂಜೆಯಲ್ಲಿ ಮಾಡಬಾರ್ದು. ಆಕೆಯ ಅನುಗ್ರಹವನ್ನು ಪಡೆದುಕೊಳ್ಳಲು ಶುಕ್ರವಾರ ತುಂಬಾ ಪ್ರಶಸ್ತವಾದ ದಿನ. ಆ ದಿನದಂದು ನಾವು ಬೆಳಿಗ್ಗೆ ಬೇಗನೆ ಎದ್ದು ಸ್ನಾನವನ್ನು ಮಾಡಿ ಮಡಿ ಬಟ್ಟೆಯನ್ನು ಧರಿಸಿ ಲಕ್ಷ್ಮೀ ದೇವಿಯನ್ನು ಪೂಜಿಸಬೇಕು. ಹಾಗೆಯೇ ಲಕ್ಷ್ಮೀ ಪೂಜೆಗೂ ಕೂಡ ಪ್ರಶಸ್ತವಾದ ಸಮಯ ಅಂದರೆ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತ, ತಪ್ಪಿದರೆ ಸಂಜೆ ಗೋಧೂಳಿ ಸಮಯ. ಮಠಮಠ ಮಧ್ಯಾಹ್ನ ಲಕ್ಷ್ಮೀ ದೇವಿಯ ಪೂಜೆಯನ್ನು ಮಾಡಬಾರ್ದು. ಮಧ್ಯಾಹ್ನದ ಸಮಯದಲ್ಲಿ ಮಾಡಿದ ಪೂಜೆ ಲಕ್ಷ್ಮೀ ದೇವಿಗೆ ಸಲ್ಲುವುದು ಕೂಡ ಇಲ್ಲ. ಬೆಳಿಗ್ಗೆ ಎದ್ದು ಸ್ನಾನವನ್ನು ಮಾಡಿ ಮಡಿಬಟ್ಟೆಯನ್ನು ಧರಿಸಿ ಲಕ್ಷ್ಮೀ ಪೂಜೆಯನ್ನು ಮಾಡಬೇಕಾದರೆ ನೈವೇದ್ಯವನ್ನು ಅರ್ಪಿಸಿ. ತಾಯಿ ಲಕ್ಷ್ಮೀ ದೇವಿಯನ್ನು ಒಲಿಸಿಕೊಳ್ಳುವುದಕ್ಕೆ ಇರುವ ಒಂದು ಏಕೈಕ ಸರಳ ಮಾರ್ಗ ಅಂದರೆ ನೈವೇದ್ಯ. ನೈವೇದ್ಯವನ್ನು ಇಡದೆ ಲಕ್ಷ್ಮೀ ದೇವಿಯ ಪೂಜೆಯನ್ನು ಮಾಡಬಾರದು. ನೈವೇದ್ಯವನ್ನು ಇಟ್ಟೇ ಲಕ್ಷ್ಮೀ ದೇವಿಯ ಪೂಜೆಯನ್ನು ಮಾಡಬೇಕು. ಅದರಲ್ಲೂ ತಾಯಿ ಲಕ್ಷ್ಮೀ ದೇವಿಗೆ ಪ್ರಿಯವಾಗುವಂಥ ನೈವೇದ್ಯಗಳನ್ನು ಮಾಡಿಡಿ.
ಹಾಲು ಮತ್ತು ಅಕ್ಕಿಯಿಂದ ಮಾಡಿದ ಪಾಯಸ ಆಗಿರ್ಬೋದು, ಬೆಲ್ಲದ ಅನ್ನ ಆಗಿರ್ಬೋದು, ತುಪ್ಪದ ಅನ್ನ ಆಗಿರ್ಬೋದು, ಹೀಗೆ ಆಕೆಗೆ ಪ್ರಿಯವಾಗುವಂಥ ಒಂದು ನೈವೇದ್ಯವನ್ನು ಮಾಡಿಟ್ಟು ಲಕ್ಷ್ಮೀ ದೇವಿಯ ಪೂಜೆಯನ್ನು ಮಾಡಿ. ಈ ರೀತಿಯಾಗಿ ಆಕೆಗೆ ಪ್ರಿಯವಾಗುವಂಥ ನೈವೇದ್ಯವನ್ನು ಇಟ್ಟು ಆಕೆಯ ಪೂಜೆಯನ್ನು ಮಾಡುವುದರಿಂದ ಖಂಡಿತವಾಗಿಯೂ ಕೂಡ ತಾಯಿ ಮಹಾಲಕ್ಷ್ಮಿಯು ಶೀಘ್ರದಲ್ಲೇ ನಮಗೆ ಅನುಗ್ರಹಿಸುತ್ತಾಳೆ. ಹಾಗೆಯೇ ಶೀಘ್ರ ಫಲ ಅನ್ನೋದು ಪ್ರಾಪ್ತಿಯಾಗುತ್ತದೆ. ಲಕ್ಷ್ಮೀ ದೇವಿಗೆ ಶುಕ್ರವಾರದಂದು ತಪ್ಪದೇ ನೈವೇದ್ಯವನ್ನು ಅರ್ಪಿಸಿ ಪೂಜೆ ಮಾಡಿದ ನಂತರ ಕೊನೆಯಲ್ಲಿ ಲಕ್ಷ್ಮೀ ದೇವಿಗೆ ಆರತಿಯನ್ನು ಮಾಡಿ ನಂತರ ನೀವು ಏನು ನೈವೇದ್ಯವಾಗಿ ಇಟ್ಟಿರ್ತೀರೋ ಅದನ್ನು ಮನೆಯಲ್ಲಿರುವ ಎಲ್ಲರೂ ಕೂಡ ಪ್ರಸಾದದ ರೂಪದಲ್ಲಿ ತಿನ್ನಿ. ಯಾವುದೇ ಕಾರಣಕ್ಕೂ ಆ ಪ್ರಸಾದವನ್ನು ಹೊರಗೆ ಚೆಲ್ಲಬೇಡಿ. ಈ ಒಂದು ನೈವೇದ್ಯ ಇಡುವಂಥ ಒಂದು ಪುಟ್ಟ ಕೆಲಸವನ್ನು ಶುಕ್ರವಾರದ ದಿನದಂದು ತಪ್ಪದೇ ಮಾಡಿ, ಖಂಡಿತವಾಗಿಯೂ ಕೂಡ ಲಕ್ಷ್ಮೀ ದೇವಿ ಒಲಿತಾಳೆ. ಹಾಗೆಯೇ ಇನ್ನೊಂದು ಕೆಲಸವನ್ನು ನೀವು ಮಾಡಬೇಕು ಶುಕ್ರವಾರದಂದು. ಏನೆಂದರೆ 7 ವರ್ಷಕ್ಕಿಂತ ಕಡಿಮೆ ಇರುವಂತಹ ವಯಸ್ಸಿನ ಹೆಣ್ಣು ಮಗುವನ್ನು ಮನೆಗೆ ಕರೆದು ಆಕೆಗೆ ಏನಾದರೂ ತಿನ್ನೋದಕ್ಕೆ ಕೊಡಿ. ಏನಾದರೂ ಒಂದು ಗಿಫ್ಟ್ ಆಗಿರ್ಬೋದು, ಇಲ್ಲ ಒಂದು ಕ್ಲಿಪ್ಸು, ಹೇರ್ ಪಿನ್ನು, ಈ ಥರ ಯಾವುದಾದ್ರೂ ಒಂದು ವಸ್ತುವನ್ನು, ಇಲ್ಲಾಂದರೆ ಮನೆಯಲ್ಲಿ ಏನಿರುತ್ತೋ ಒಂದು ಹಣ್ಣಾಗಿರ್ಬೋದು, ಆಕೆಗೆ ತಿನ್ನೋದಕ್ಕೆ ಕೊಡಿ. ಇದರಿಂದ ತಾಯಿ ಲಕ್ಷ್ಮೀ ದೇವಿಗೆ ಅತ್ಯಂತ ಸಂತೋಷ ಆಗುತ್ತಂತೆ. 7 ವರ್ಷಕ್ಕಿಂತ ಕಡಿಮೆ ಇರುವ ಮಕ್ಕಳು, ಇಲ್ಲಾಂದರೆ ಒಂದು 5 ವರ್ಷಕ್ಕಿಂತ ಕಡಿಮೆ ಇರುವ ಮಕ್ಕಳು, ಇಂತಹ ಮಕ್ಕಳನ್ನು ಶುಕ್ರವಾರದಂದು ಮನೆಯಲ್ಲಿ ಪೂಜೆ ಆದ ನಂತರ ಕರೆದು ಅವರಿಗೆ ಏನಾದರೂ ತಿನ್ನೋದಕ್ಕೆ ಕೊಡಿ. ಇದರಿಂದ ತಾಯಿ ಲಕ್ಷ್ಮೀ ದೇವಿಯ ಕೃಪೆ ಅನ್ನೋದು ಖಂಡಿತವಾಗಿಯೂ ಸಿಗುತ್ತೆ. ನಾವು ಮಕ್ಕಳನ್ನು ದೇವರ ಸಮಾನ ಅಂತಲೇ ಹೇಳ್ತೀವಿ. ಹಾಗಾಗಿ ಈ ಒಂದು ಚಿಕ್ಕ ಕೆಲಸವನ್ನು ಶುಕ್ರವಾರದಂದು ತಪ್ಪದೇ ಮಾಡಿ. ಈ ಕೆಲಸಗಳನ್ನು ಮಾಡೋದ್ರಿಂದ ಲಕ್ಷ್ಮೀ ದೇವಿಯು ಸದಾಕಾಲ ನಮ್ಮೊಂದಿಗೆ ಇರುತ್ತಾಳೆ. ಈ ನನ್ನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ. ಇದೇ ರೀತಿ ಮತ್ತಷ್ಟು ಮಾಹಿತಿಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.